ಶಿಥಿಲಗೊಂಡಿದ್ದ ಆಂಜನೇಯ ವಿಗ್ರಹವೊಂದಕ್ಕೆ ವ್ಯಕ್ತಿಯೋರ್ವ ಹೂವಿನ ಹಾರ ಹಾಕಿ ಭಾಗಧ್ವಜ ಹಾರಿಸಿದ್ದು, ಅದು ಮಸೀದಿಯ ಪಕ್ಕದಲ್ಲೇ ಇದ್ದುದರಿಂದ ಮೂರ್ತಿ ವಿಘ್ನಗೊಳಿಸಲಾಗಿದೆ ಎಂದು ಗಾಳಿ ಸುದ್ದಿ ಹರಡಿ ಕೆಲಕಾಲ ಉದ್ವಿಗ್ನ ಪರಿಸ್ಥಿತಿ ನಿರ್ಮಾಣವಾಗಿದ್ದ ಘಟನೆ ನಾಗಮಂಗಲ ಪಟ್ಟಣದಿಂದ ವರದಿಯಾಗಿದೆ. ಸೋಮವಾರ ಅಯೋಧ್ಯೆಯಲ್ಲಿ ರಾಮ ಪ್ರತಿಷ್ಠಾಪನೆಯ ಪ್ರಯುಕ್ತ ಅನೇಕ ಕಾರ್ಯಕ್ರಮಗಳು ನಡೆದು ಯಶಸ್ವಿಯಾಗುತ್ತಿದ್ದಂತೆ ಮಧ್ಯಾಹ್ನದ ಸಮಯದಲ್ಲಿ ಅಪರಿಚಿತ ವ್ಯಕ್ತಿಯೊಬ್ಬರು ಪ್ರಾರ್ಥನಾ ಮಂದಿರದ ಬಳಿ ಇರುವ ಖಾಸಗಿ ಜಾಗದಲ್ಲಿ ಬಿದ್ದಿದ್ದ ಆಂಜನೇಯ ವಿಗ್ರಹವನ್ನು ಎತ್ತಿ ನಿಲ್ಲಿಸಿ ಹೂವಿನ ಹಾರ ಹಾಕಿದ್ದ ಎನ್ನಲಾಗಿದೆ. ಪ್ರಾರ್ಥನಾ ಮಂದಿರಕ್ಕೆ ಹೊಂದಿಕೊಂಡಂತೆ ಇದ್ದ ವಿಗ್ರಹವನ್ನು ಕಂಡ ಕೆಲವರು ಗಾಳಿ ಸುದ್ದಿ ಹಬ್ಬಿಸಿದ್ದಾರೆ ಎನ್ನಲಾಗಿದೆ. ತಕ್ಷಣವೇ ಠಾಣೆಗೆ ದೂರು ನೀಡಲಾಗಿದ್ದು, ಸ್ಥಳಕ್ಕೆ ಬಂದ ಡಿವೈಎಸ್ಪಿ ಲಕ್ಷ್ಮೀನಾರಾಯಣ ಪ್ರಸಾದ್ ಹಾಗೂ ಅಶೋಕ್ ಕುಮಾರ್ ಖಾಸಗಿ ಜಾಗದಲ್ಲಿದ್ದ ಆ ಪ್ರತಿಮೆಯನ್ನು ಸ್ಥಳಾಂತರಿಸಿ ಪರಿಸ್ಥಿತಿ ತಿಳಿಗೊಳಿಸಿದ್ದಾರೆ.